ಶ್ರೀ ಕರುಣಾಜ್ಯೋತಿ ಅಯ್ಯಪ್ಪ ದೇವಸ್ಥಾನದ ಮುಖ್ಯಸ್ಥನಾದಂಥ ನಾನು ಸಂಜಯ್ ಗುರುಸ್ವಾಮಿಗಳು ಆ, ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಒಂದು ವಿಷಯ ಹೇಳಲಿಕ್ಕೆ ಬೆ- ವ್ಯಕ್ತಪಡಿಸುವುದೇನೆಂದರೆ, ಜನವರಿ ಹದಿನಾಲ್ಕನೇ ತಾರೀಕು ಶ್ರೀ ಕರುಣಾಜ್ಯೋತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ, ಇಷ್ಟು ದಿನ ಎಲ್ಲ ನಾವು ಸನ್ನಿಧಾನದಲ್ಲಿ ಏ, ದೇವ ದೇವರ ನಾಮಸ್ಮರಣೆ ಮಾಡ್ತಾ ಇದ್ವಿ. ಈಗ ದೇವರನ್ನ ಆರಾಧನೆ ಮಾಡುವಂಥ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಕಟ್ಟಡ ನಿರ್ಮಾಣಕ್ಕೋಸ್ಕರ ನಾವು ಈ ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಜನವರಿ ಹದಿನಾಲ್ಕನೇ ತಾರೀಕಿಗೆ ಏ, ನಾವು ಆ, ಶ್ರೀ ಕರುಣಾಜ್ಯೋತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಭೂಮಿ ಪೂಜೆ, ಭೂಮಿ ಪೂಜೆನ ಉದ್ಘಾಟನೆ ಅಂತಲೇ ನಾವು ಶ- ಅಯ್ಯಪ್ಪ ಸ್ವಾಮಿ ಪದದಲ್ಲಿ ಹೇಳೋದು. ಆ, ಹೀಗಾಗಿ ಈ ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀವಿ. ಬೃಂದಾವನ್ ಸೆಕ್ಟರ್ ಅರವತ್ತ್ಮೂರು ಎ ಎನಲ್ಲಿ ಪ್ರತಿ ವರ್ಷದಂತೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಆ, ಶ್ರೀ ಕರುಣಾಜ್ಯೋತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮಹಾಪೂಜೆಯ ನಿಮಿತ್ತ ತಮ್ಮೆಲ್ಲರಿಗೂ ಆದರ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ಆ, ಪಡಿ ಪೂಜೆ ಹಾಗೂ ಮಹಾಪೂಜೆ ನಡೆಯುವುದು. ಒಂದು ಗಂಟೆಗೆ ಮಧ್ಯಾಹ್ನ ಅನ್ನ ಪ್ರಸ್ಥಾನವೂ ಇರುತ್ತದೆ. ತಮ್ಮೆಲ್ಲರಿಗೂ ಆದರ ಸುಸ್ವ ಸುಸ್ವಾಗತವನ್ನು ಬಯಸುತ್ತೇನೆ.